ಅದು ಈ ಮೊದಲು ಅವರು ಬಂದಿರತಕ್ಕಂಥದ್ದು ಮಾಹಿತಿ ಪ್ರಕಾರ ಈ ಮೊದಲು ಅವರು ಖಾತಾಗೆ ಅಪ್ಲೈ ಮಾಡಿದ್ದಾರೆ. ಅದಾದ ನಂತರ ಅವರು ಆರೋಗ್ಯ ಕೊಟ್ಟಿದ್ದೀವಿ, ಅವ್ರಿಗೆ ಕೊಟ್ಟಿದ್ದೀವಿ, ಇವ್ರಿಗೆ ಕೊಟ್ಟಿದ್ದೀವಿ ಅಂತಕ್ಕಂಥ ಒಂದು ಸುದ್ದಿಯನ್ನು ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದನ್ನು ತನಿಖೆ ಮಾಡಿ ಆ ಥರದ್ದು ಕೊಟ್ಟಿರ್ತಕ್ಕಂಥ ಏನಾದರೂ ಅವರ ಹತ್ರ ದಾಖಲಾತಿಗಳಿದ್ದರೆ ಅಥವಾ ಏನಾದರೂ ಸಾಕ್ಷಿ ಸಬೂತುಗಳೇನಾದರೂ ಇದ್ದರೆ ಹಾಜರುಪಡಿಸಿದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಮತ್ತು ಎರಡನೆಯದಾಗಿ ನಗರಸಭೆಯಲ್ಲಿ ಆ ರೀತಿ ಲಂಚ ಕೊಟ್ಟು ಖಾತಾಗಳು ಮಾಡಿಸ್ಕೊಳ್ಳೋ ಅಂಥ ಒಂದು ಪ್ರಸಂಗ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ನೇರವಾಗಿ ಪೌರಾಯುಕ್ತರನ್ನೇ ಕಂಡು ನೇರವಾಗಿ ತಮ್ಮ ಕಂದಾಯ ಇಲಾಖೆಗೆ ಬಂದು ನೇರವಾಗಿ ಅರ್ಜಿಯನ್ನು ಸಲ್ಲಿಸಿ ಮತ್ತು ಸರ್ಕಾರದ ಮಟ್ಟದಲ್ಲೂ ಸಹ ಈ ಒಂದು ಹಾವಳಿಯನ್ನು ಕಡಿಮೆ ಮಾಡಬೇಕು, ಈ ಒಂದು ಲಂಚದ ಪ್ರಕರಣಗಳು ಏನಿದ್ದಾವೆ ಅವನ್ನು ಕಡಿಮೆ ಮಾಡಬೇಕು, ಸಾರ್ವಜನಿಕ ಒಂದು ಹಿತದೃಷ್ಟಿಯಿಂದ ಎಲ್ಲ ಟ್ರಾನ್ಸ್ಪರೆನ್ಸ್ ಮೆಥಡಲ್ಲಿ ನಡಿಬೇಕು ಅನ್ನೋ ಉದ್ದೇಶದಿಂದ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಾರ್ವಜನಿಕರು ನೇರವಾಗಿ ಆನ್ಲೈನಲ್ಲಿ ಜನಹಿತ ಕೇಂದ್ರಗಳಿದೆ, ಜನಹಿತ ಕೇಂದ್ರದಲ್ಲಿ ಯಾವಾಗಲೂ ನಮ್ಮ ಸ್ಟಾಫ್ ಇರ್ತಾರೆ. ಅಲ್ಲಿ ಅರ್ಜಿಯನ್ನು ಕೊಟ್ಟಲ್ಲಿ ಅವರ ದಾಖಲೆಗಳನ್ನು ತಕ್ಷಣದಲ್ಲಿಯೇ ಸ್ಕ್ಯಾನ್ ಮಾಡಿ ಅದನ್ನು ಪ್ರೋಸೆಸ್ ಮಾಡೋ ಅಂಥ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲನೂ ಆನ್ಲೈನೇ ಮೂವ್ ಆಗುತ್ತೆ, ಫಿಸಿಕಲ್ ಫೈಲ್ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಆನ್ಲೈನಲ್ಲೂ ಸಹ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ. ಏನು ಅಂದರೆ first in first out method ಇದೆ. ಯಾರು ಮೊದಲು ಅರ್ಜಿ ಹಾಕಿರ್ತಾರೋ ಅವ್ರಿಗೆ ಮೊದಲು ಖಾತೆ ಕೊಡೋವಂಥ ವ್ಯವಸ್ಥೆ ಇದೆ. ಅದು ಅಪ್ರೂವ್ ಆಗೋದು ಅವ್ರಿಗೆ ಮೊದಲಾಗಿರುತ್ತೆ. ಹಾಗಾಗಿ ಈ ಒಂದು ಬ್ಯಾಕ್ಡೋರ್ ಮೆಥಡ್ ಏನಿದೆ ಅದಕ್ಕೆ ಯಾವುದೇ ರೀತಿಯಾದ ಅವಕಾಶ ಇಲ್ಲ ಆನ್ಲೈನ್ ಆಗಿರೋದ್ರಿಂದ ಅಂತ ಹೇಳಲಿಕ್ಕೆ ನಾನು ಇಷ್ಟ.